ಬೇಕು. ಇಲ್ಲಿ ಯಾವುದು ಶಾಶ್ವತವಲ್ಲ ಹಾಗೂ ಯಾರೂ ಶಾಶ್ವತರಲ್ಲ. ನಾವು ಬದುಕಿದಂತಹ ದಿನಗಳು ಹಾಗೂ ನಾವು ಮಾಡಿದಂತಹ ಒಳ್ಳೆಯ ಕಾರ್ಯಗಳು ಮಾತ್ರ ಇಲ್ಲಿ ಶಾಶ್ವತವಾಗಿರುತ್ತವೆ ಭೂಮಿ ಮೇಲೆ. ಪ್ರತಿಯೊಬ್ಬರೂ ಸಹ ಇರುವುದಾದರೆ ಖುಷಿಯಂತೆ ಇದ್ದು ಬಿಡಿ. ಏಕೆಂದರೆ ಖುಷಿಯಿಂದ ಇದ್ದರೆ ನಮಗೆ ಮುಂದೊಂದು ದಿನ ಕಷ್ಟ ಬಂದರೆ ಖುಷಿಯಿಂದ ಇರುತ್ತಿದ್ದೆವು ಎಂಬ ನೆನಪು ಸಹ ಬರುತ್ತದೆ. ಇರುವುದೊಂದೇ ಬದುಕು, ಆ ಬದುಕನ್ನು ನಾವು ಉಜ್ವಲವಾಗಿ ಕಟ್ಟಿಕೊಳ್ಳೋಣ. ಅದೇ ರೀತಿ ನಮ್ಮಲ್ಲಿ ಒಳ್ಳೆಯತನ ಹಾಗೂ ಒಳ್ಳೆಯ ಯೋಚನೆಗಳನ್ನು ಎಲ್ಲರೂ ಸಹ ಬೆಳೆಸಿಕೊಳ್ಳಿರಿ. ಇಲ್ಲಿ ನೋಡಿರಿ, ಇರುವೆಗಳು ಹೇಗೆ ಅವುಗಳಿಗೆ ಆಹಾರವಾಗಿ ಅದನ್ನು ಮೇಲೆ ಎತ್ತಿಕೊಂಡು ತೆಗೆದುಕೊಂಡು ಹೋಗುತ್ತವೆ. ಅದೇ ರೀತಿ ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿರಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿರಿ ಬೇರೆಯವರಿಗೆ. ಇಷ್ಟೇ ಜೀವನ. ಆದಷ್ಟು ನಿಮ್ಮ ಕೈಲಾದಷ್ಟು ಒಳ್ಳೆಯದನ್ನು ಮಾಡಲು ಪ್ರಯತ್ನಿಸಿರಿ, ಏಕೆಂದರೆ ಕರ್ಮ ಬಂದೇ ಬರುತ್ತದೆ.